ಅವ್ನು ನೋಡು.
ಎಲ್ಲೋಗೋದು ಇವಾಗ? ಅಮ್ಮ ಇವನಿಗೆ ಇದ್ದಂದು ಬಿಡು ಹೋಗ್ಬೇಕು.
ಏನೋ ಎಳ್ಳಿಕಾಯಿ ಎತ್ಕೊಂಡ್ ಬಂದಂತಲ್ಲ, ಎಲ್ಲಿಟ್ಟೆ? ನಿಮ್ಮ ಅಜ್ಜಿ ಕೇಳ್ತಾ ಇದೆ.
ಎಳ್ಳೆ ಅಂದ್ರೆ ಏನು?
ಅಪ್ಪು ಬಾರೋ, ಅಲ್ಲೆಲ್ಲ ಹೋಗ್ಬೇಡ. ಅಯ್ಯೋ ನನ್ ಮಗನೇ, ಮುಳ್ಳಿರ್ತವೆ ಕಣೋ, ಬಟರ್.
ಬಟರ್ಫ್ಲೈ ಇದೆ ಕೂಗ್ತಾರೆ.
ಅಪ್ಪು ಬಾ, ಹೊಡ್ ಬಾ.
Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ನಾಗೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀನಿ. ಕೆಲವರಿಗೆ ಗೊತ್ತಿರುತ್ತೆ ಇದು ನಾಗೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿದೆಯಾ ಅಂತ. ಸೊ ಇನ್ನು ಕೆಲವರಿಗೆ ಗೊತ್ತಿರಲ್ಲ. ತುಂಬ ಜನ ಕೆಲವರು ಕೇಳಿದರು ನನ್ನ ಹತ್ರ ಮೆಸೇಜಲ್ಲಿ, ಸೊ ಇದು ಎಲ್ಲಿ ಬರುತ್ತೆ, ಹೇಗೆ, ಏನು ಅಂತ ಅಂದ್ಬಿಟ್ಟು. ನಾನು ಇದನ್ನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಈ ದೇವಸ್ಥಾನಕ್ಕೆ ನಾನು ವರ್ಷಕ್ಕೆ ಒಂದು ಸಲಿನಾದರೂ ಬರ್ತೀನಿ. ನಾನು ಅಕಸ್ಮಾತ್ ಆಗಿಲ್ಲ ಅಂದರೂ ಕೂಡ ಸಮಯ ಮಾಡ್ಕೊಂಡು ಬರ್ತೀನಿ. ನಾನು ಬರದೇ ಹೋದ್ರೂ ಕೂಡ ಭಗವಂತ ನನ್ನನ್ನು ಕರೆಸ್ಕೊತಾನೆ. ಯಾವ ರೀತಿ ಅಂದರೆ ನಾನು ಭಯ ಪಟ್ಕೊಂಡು ಓಡ್ ಬರಬೇಕು, ಆ ರೀತಿ ಮಾಡ್ತಾನೆ. ಸೊ ಯಾರಿಗೆ ಅಂದರೆ ವರ್ಷ ಹತ್ರ ಬರ್ತಿದೆ ಅಂದರೆ ಭಗವಂತ ನನ್ನ ಕನಸಲ್ಲಿ ಕಣ್ಣಲ್ಲಿ ಕಾಣಿಸ್ಕೊತಾನೆ, ಅಂದರೆ ಕನಸಲ್ಲಿ ಬಂದು ಕಾಣಿಸ್ಕೊತಾನೆ. ಸೊ ನಾನು ಹಾಗಾಗಿ ನನಗೆ ಅದು ಕಾಣಿಸ್ಕೊಂತು ಅಂದರೆ ಫಿಕ್ಸ್, ನಾನು ಇಲ್ಲಿ ಬರಲೇಬೇಕು ಅನ್ನೋದೊಂದು ಡಿಸೈಡ್ ಆಗಿರುತ್ತೆ. ಯಾಕಂದರೆ ಒಂದೊಂದು ಸಲ ಏನಾಗಿರುತ್ತೆ ಅಂತಂದರೆ ಮನೆ ಕಡೆ ಕೆಲಸ, ಅದು ಇದು, ಮಕ್ಳದು, ಓದಿಸೋದು, ಸ್ಕೂಲ್ಸು ಅದು ಇದು ಅಂತ ಅಂದ್ಬಿಟ್ರೆ ನಮಗೆ ಅಲ್ಲಿ ಒಂದು ಮೈಂಡ್ ಇರುತ್ತಲ್ಲ ಹೋಗಬೇಕು ಅನ್ನೋದು, ಅದು ಇರೋದೇ ಇರಲ್ಲ, ಮರ್ತೋಗ್ಬಿಟ್ಟಿರುತ್ತೆ. ಸಮ್ಟೈಮ್ಸ್ ಅದು ಬಂದು ನಮ್ಮ ಕನಸಲ್ಲಿ ಬಂದಾಗಲೇ ನಮಗೆ ಹೋಗ್ಬೇಕು, ನನ್ಗೆ ಯಾಕೆ ಈ ರೀತಿ ಕಾಣಿಸ್ಕೊಂತು ಅಂತ ನಾನು ಒಂದ್ಸಲಿ ಚೆಕ್ ಮಾಡ್ಕೊಂಡಾಗ ನನಗೆ ಅನಿಸುತ್ತೆ, ಓ ನನಗೆ ಟೆಂಪಲ್ಗೆ ಹೋಗಿಲ್ಲ ಅದಕ್ಕೆ ಬಂದು ಈ ಥರ ಕಾಣಿಸ್ಕೊಳುತ್ತೆ ಅಂತ. ಹೌದು, ಇದು ನಿಜವಾಗ್ಲೂ ನನಗೆ ಈ ರೀತಿ ಎಕ್ಸ್ಪೀರಿಯೆನ್ಸು ನನಗೆ ತುಂಬ ಸಲ ಆಗಿದೆ. ಬಟ್ ಆದರೆ ನನಗೆ ಅದು ನೆನಪೇ ಇರಲ್ಲ, ಮರ್ತೋಗ್ಬಿಟ್ಟಿರುತ್ತೆ ಹೋಗಬೇಕು ಅನ್ನೋದು. ಆದರೆ ಅದು ಯಾವಾಗ ಬರುತ್ತೆ ಅನ್ನೋದು ನನಗೆ ಮೈಂಡಿಗೆ ಬರಲ್ಲ. ಬಟ್ ಬಂತು ಅಂದರೆ ಇನ್ನು ಪಕ್ಕ ನಾನು ಹೋಗಲೇಬೇಕು ಅನ್ನೋದು ಅಂತ ಫಿಕ್ಸ್ ಆಗ್ತೀನಿ. ಆದರೆ ಬಂದು ಬಂದು ನನಗೆ ಒಂದ್ಸಲ ಅಷ್ಟೇ ಅದು ನನಗೆ ನಾನು ಮನ್ ಕನ್ ಅಂದರೆ ಅದನ್ನು ನೆನ್ಪು ಮಾಡ್ಕೊಳ್ಳೋವರೆಗೂ ನನಗೆ ಹಗಲೆಲ್ಲ ಕಾಣಿಸ್ಕೊತಾ ಇರುತ್ತೆ. ಬಟ್ ನಮ್ಗೆ ಏನಾಗಿರುತ್ತೆ ಅಂದರೆ ಸ್ಟ್ರೆಸ್ಸಲ್ಲಿ ಅದು ನೆನಪಿರಲ್ಲ, ಯಾಕೆ ಬ ಈ ಇವೆಲ್ಲ ನೆನಪಾಗ್ತಾ ಇರಲ್ಲ. ಬಟ್ ನನಗೇನಾಯಿತು ಅಂದರೆ ಸರಿ ಓಕೆ, ಅದು ಹಗಲೆಲ್ಲ ಒಂದು ನಾಲ್ಕೈದು ಸಲ ಬಂದ ತಕ್ಷಣ ನನಗೆ ಗೊತ್ತಾಗುತ್ತೆ, ಅಯ್ಯೋ ಹೌದಲ್ವಾ ನಾನೆಲ್ಲೋ ತಪ್ಪು ಮಾಡಿದ್ದೀನಿ, ಹೋಗಬೇಕು, ಟೈಮ್ ಆಯಿತು, ಒಂದು ವರ್ಷ ಆಯ್ತಲ್ಲ ಹೋಗಿಲ್ಲ, ಅದಕ್ಕೆ ಬಂದು ನೆನಪು ಮಾಡಿದೆ ಅನ್ನೋ ಥರ ಆಗುತ್ತೆ. ಆಗ ನಾನು ಏನು ಮಾಡ್ತೀನಿ ಅಂದರೆ ಸೊ ಸ್ನಾನ ಮಾಡಿ ದೀಪ ಹಚ್ಬಿಟ್ಟು ಸೊ ಕೈ ಮುಕ್ಕೊಳ್ತೀನಿ. ನನಗೆ ಈ ರೀತಿ ಕನಸಲ್ಲಿ ಬಂದರೂ ಕಾಣಿಸ್ಕೋಬೇಡಪ್ಪ, ನನಗೆ ಭಯ ಆಗುತ್ತೆ, ಸೊ ನಾನು ಬರ್ತೀನಿ ನೀನು ಸನ್ನಿಧಾನಕ್ಕೆ, ಇಷ್ಟರೊಳಗೆ ಹಿಂಗೆ ಬರ್ತೀನಿ, ಪದೇ ಪದೇ ಬರಬೇಡ ನೀನು, ನಂಗೆ ಭಯ ಆಗುತ್ತೆ ಅಂತ ಬೇಡ್ಕೊಂಡ್ರೆ ಸಾಕು. ತಕ್ಷಣ ನನಗೆ ಆವತ್ತಿಂದ ಇನ್ಯಾವ ಕನಸಲ್ಲೂ ಕೂಡ ಅಲ್ಲ, ನನಗೆ ಎಲ್ಲೂ ಕೂಡ ಕಾಣಿಸ್ಕೊಡೋದಿಲ್ಲ. ಸೊ ಇದು ಬಂದ್ಬಿಟ್ಟು ದೇವಸ್ಥಾನ ತಿಪ್ಟೂರ್ ಹತ್ರ ಇಂದ ಇಪ್ಪತ್ತು ಕಿಲೋಮೀಟರ್ ಆಚೆ ಇರುವ ನಾಗರನವಲೆ ದೇವಸ್ಥಾನ ಅಂತ ಅಂದ್ಬಿಟ್ಟು, ನವಲೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ನಾಗರ ನವಲೆ ಅಂತ ಕೂಡ ಹೇಳ್ತಾರೆ. ಇದು ಒಡಮೂಡಿರೋದು ಅಂತ, ಅಂದರೆ ಅಲ್ಲೇ ಒಡಮೂಡ್ಕೊಂಡಿರೋದು ನಾಗಪ್ಪನ ದೇವಸ್ಥಾನ ಅಂತ. ಸೊ ಇಲ್ಲಿ ದೇವಸ್ಥಾನದಲ್ಲಿ ನನಗೆ ತುಂಬ ಅಂದ್ರೆ ತುಂಬ ಬೇಡಿಕೆಗಳನ್ನ ಈಡೇರಿಸಿದೆ ಈ ಭಗವಂತ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ ಹಾಗೆ ನಾನು ಬೇಡಿದಂಥ ಎಲ್ಲದನ್ನೂ ಕೂಡ ನನಗೆ ಕೊಟ್ಟಿದ್ದಾನೆ. ಸೊ ಯಾವುದೇ ಒಂದು ಮೋಸ ವಂಚನೆ ನನ್ನ ಕಡೆಯಿಂದ ಯಾವುದು ಕೂಡ ನಾನು ಯಾರಿಗೂ ಮಾಡಲಿಲ್ಲ. ಸೊ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋದೇ ನನ್ನ ಬಯಕೆ. ಹಾಗೆ ನನ್ನ ಮಕ್ಕಳಿಗೂ ಆಗ ನನ್ನ ಕುಟುಂಬಕ್ಕೂ, ನನ್ನ ಚಿಕ್ಕ ಮಕ್ಕಳಿದಾರಲ್ಲ ಅವ್ರಿಗೂ ಗೊತ್ತಾಗಲ್ಲ, ಈಗ ಏನೇ ಒಂದಾದರೂ ಅವ್ರಿಗೂ ಅಷ್ಟೇ, ನನ್ನ ಕುಟುಂಬಕ್ಕೂ ಯಾವುದೇ ರೀತಿಯ ತೊಂದರೆ ಆಗದಾಗೆ ಕಾಪಾಡ್ಕೊಂಬರಲಿ ಅಪ್ಪ ಅಂತ ನಾನು ಬೇಡ್ಕೊತೀನಿ. ಇದು ಹೇಗೆ ಅಂತಂದರೆ, ನಾನು ಬೇಡಿದ್ದನ್ನು ಯಾವತ್ತೂ ಇಲ್ಲ ಅಂತ ಅಂದಿಲ್ಲ, ತಕ್ಷಣ ಕೊಟ್ಟಿರುವಂಥ ಭಗವಂತ. ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಬೇಡ್ಕೊತೀನಿ. ಆ ಆ ದೇವರು ಪ್ರೀತಿಯಿಂದ ಕೊಟ್ಟಿದ್ದನ್ನ ನಾನು ತಗೊಳ್ತೀನಿ. ಇದುವರೆಗೂ ನಾನು ಏನೇ ಒಂದು ನನ್ನ ಆಸೆಗಳೇ ಆಗಲಿ, ನನ್ನ ಈಡೇರಿಸೋದಕ್ಕಾಗಲಿ ಎಲ್ಲನೂ ಕೂಡ ನಾನು ಬೇ ಬೇಗ ಬೇಡ್ಕೊಳ್ಳೋದಂದರೆ ನನ್ನ ಬಾಯಿಗೆ ಬರೋದೆ ನವಲಿ ನಾಗೇಶ್ವರ ನೀನೇ ನೋಡ್ಕೋ ಅಂತ ಹೇಳ್ತೀನಿ. ನನಗೆ ಕಷ್ಟ ಬಂದ್ರೂ ನೀನೇ ನೋಡ್ಕೋ, ಸುಖ ಬಂದ್ರೂ ನೀನೇ ನೋಡ್ಕೋ, ಎಲ್ಲ ನಿನ್ನಿಂದನೇ ಅಂತ ನಾನು ನಂಬಿರೋದು. ನಾನು ಮುಂಚೆ ದೇವ್ರನ್ನ ನಂಬ್ತಾ ಇರಲಿಲ್ಲ. ಬಟ್ ಯಾವಾಗ ನನ್ನ ಒಂದು ಮಗಳು ಹುಟ್ಟಿದ್ಲು ಅವಾಗಿಂದ ನಾನು ದೇವ್ರನ್ನ ನಾನು ನಂಬ್ತಿದ್ದೀನಿ. ಯಾಕೆ ಅಂದರೆ ನನ್ನ ಅಪ್ಪ ಸತ್ತೋದಾಗ ನನ್ನ ದೇವ್ರ ಮೇಲೆ ನಂಬಿಕೆ ಬಿಟ್ಟಿದ್ದು. ಅದಾದಮೇಲೆ ನನ್ನ ಮದುವೆ ಆಗಿ ಮಗು ಆದಮೇಲೆ ನಾನು ನನ್ನ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದು. ಸೊ ಇದು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಯಾವುದೇ ರೀತಿ ಹರಕೆ ಇದ್ರೂ ಕೂಡ ಇಲ್ಲಿ ಏನೇ ಒಂದು ಬೇಡ್ಕೊಂಡ್ರು ಕೂಡ, ಈಗ ನೀವು ಸಾಮಾನ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ರೀತಿ ಹೋಗಿ ನೀವು ಪೂಜೆ ಮಾಡಿಸ್ತೀರೋ, ಯಾವ ರೀತಿ ಮಾಡಿಸ್ತೀರೋ, ಸೊ ಅದೇ ಥರ ಸೇಮ್ ಇಲ್ಲೂ ಕೂಡ ಮಾಡೋದು. ನಾವು ಕುಕ್ಕೆ ಹೋಗೋದ್ರ ಬದಲು ಇಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂತೀವಿ. ಆಶ್ಲೇಷ ಪೂಜೆ ಪ್ರತಿಯೊಂದು ಕೂಡ ಇಲ್ಲೇ ನಡೆಯುತ್ತೆ. ಬಲಿ ಪೂಜಾ ಮಂದಿರ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಆಶ್ಲೇಷ ಪೂಜೆ ಬಲಿ ಪೂಜಾ ಮಂದಿರ ಅಂತ. ಸೊ ಇದ್ರೊಳಗೆ ನಡೆಯೋದು. ಹಂಸ ಅಷ್ಟೇ, ನನಗೆ ಇನ್ನು ಮಗು ಆಗಿರಲಿಲ್ಲ, ಎರಡು ಸಲ ಅಬೋಷನ್ ಆಗಿತ್ತು. ಸೊ ಆಗ ನನಗೆ ಅಬೋಷನ್ ಆದಾಗ ತುಂಬ ಹತ್ಬಿಟ್ಟಿದ್ದೆ, ಯಾಕೆ ಹಿಂಗೆ ಮಗು ಆಗ್ತಾ ಇಲ್ಲ ಅಂತ. ಬಟ್ ನನಗೆ ಮ ಸೋಮವಾರ ಬೆಳಗಿನ ಜಾವ ಐದು ಗಂಟೆಗೆ ಸರ್ಪ ಬಂದ್ಬಿಟ್ಟು ಕೊಳ್ಳಿಗೆ ಸುತ್ತಾಕೊಂಡ್ಬಿಟ್ಟು ತಲೆ ಕುಕ್ಕದಂಗೆ ಆಗ್ಬಿಡ್ತು, ರಕ್ತ ಚುಮ್ದಂಗೆ ಚುಮ್ಬಿಡ್ತು. ನನಗೆ ಆಗ ತಕ್ಷಣ ಭಯ ಆಗೋಗ್ಬಿಡ್ತು, ಯಾಕೆ ಈ ರೀತಿ ಹಾವು ಕಾಣಿಸ್ಕೊಂಡ್ಬಿಡ್ತು ಅಂತ. ತಕ್ಷಣ ನಾನು ಅಮ್ಮಂಗೆ ಕಾಲ್ ಮಾಡಿದೆ, ನೋಡು ನೀನು ನಂಬಲ್ಲ ಗೊತ್ತಾಯ್ತಾ ಈಗಲಾದರೂ ಅಂತ ಹೇಳ್ತು. ಬಟ್ ನನಗೆ ಹೇಳಿದ್ದು ಒಂದೇ ಒಂದು, ನನ್ನ ಕೊಳ್ಳಿಗೆ ಸುತ್ತಾಕೊಂಡು ಹಣೆ ಮೇಲೆ ನನ್ನ ಸಿಂಧೂರ ಇಡ್ತೀವಲ್ಲ, ಸೊ ಅಲ್ಲಿ ಬಂದು ಕುಕ್ಕಿದ್ದು ನನಗೆ. ಕುಕ್ಬಿಟ್ಟು ನೀನು ನನಗೆ ಮಕ್ಳು ಆಗಿಲ್ಲ ಅಂತ ಬೇಡ್ಕೊಂತಿದ್ಯಾ, ನಮ್ಮನ್ನ ದೂಷಿಸ್ತಾ ಇರ್ತೀಯ, ಆದ್ರೆ ನಿನ್ ಮಗು ಬೇಕು ಅಂತ ಕೇಳ್ಕೊಂತೆ, ನನ್ನ ಸನ್ನಿಧಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗು ಅಂತ ನನಗೆ ಕನ್ಸಲ್ಲಿ ಹೇಳಿದ್ದು. ನಿಜವಾಗ್ಲೂ ನನಗೆ ಆ ದೇವಸ್ಥಾನಕ್ಕೆ ಅಮ್ಮಂಗೆ ಹೇಳಿದೆ, ಈ ಥರ ಹಿಂಗಾಯ್ತು ಈ ಥರ ಅಂತ. ಕೊನೆಗೆ ಅಮ್ಮ ಈ ದೇವಸ್ಥಾನಕ್ಕೆ ಹೋಗಿ ಕೇಳಿದಾಗ ಬಂದು ಪೂಜೆ ಮಾಡ್ಸಕ್ಕೆ ಹೇಳಿ ಅಂದರು. ಪೂಜೆ ಮಾಡಿಸಿದ ಮೇಲೆ ನಿಜವಾಗ್ಲೂ ಎರಡು ತಿಂಗಳಾದಮೇಲೆ ನಾನು ಪ್ರೆಗ್ನೆಂಟ್ ಅಂತ ಆಯಿತು. ಸೊ ನನ್ನ ಒಂದು ನಾಗದೋಷ ಪರಿಹಾರ ಆಯಿತು. ಪರಿಹಾರ ಆದಮೇಲೆ ನನ್ನ ಮಗಳು ಹುಟ್ಟಿದ್ದು, ಮೂರನೇ ಮಗು ಆಗಿ ನನ್ನ ಹಂಸ ಹುಟ್ಟಿದ್ದು. ಎರಡು ಮಕ್ಕಳನ್ನ ನಾನು ಕಳ್ಕೊಂಡೆ. ಮೊದಲನೇ ಮಗು ಬಂದ್ಬಿಟ್ಟು ಸಿಂಗಲ್ಲು, ಎರಡನೇ ಮಗು ಬಂದ್ಬಿಟ್ಟು ಅವಳಿ ಚುಗುಳಿ ಮಕ್ಕಳನ್ನ ಇಬ್ರು ಒಟ್ಟು ಮೂರು ಮಕ್ಕಳನ್ನ ಕಳ್ಕೊಂಡಾದ್ಮೇಲೆ ನನ್ನ ಹಂಸ ನಾಲ್ಕನೇವಳು. ಸೊ ನಾಲ್ಕನೇ ಮಗುವಾಗಿ ಹೆಣ್ಣು ಮಗುವಾಗಿ ಹುಟ್ಟಿದ್ಲು. ಅದಾದ್ಮೇಲೆಯಿಂದ ನನಗೆ ಆ ನಂಬಿಕೆ ಅನ್ನೋದು ಇದೆಯಲ್ಲ, ಅಚ್ಚೆ ಆಗಿ ಉಳ್ಕೊಂಡ್ಬಿಡ್ತು ದೇವ್ರ ಮೇಲೆ. ಸೊ ಆವಾಗಿಂದ ಇದುವರೆಗೂ ಕೂಡ ನಾನು ಎಲ್ಲೇ ಹೋದರೂ ಎಲ್ಲೇ ಇದ್ದರೂ ಕೂಡ ನಾನು ನವಲೆ ನಾಗೇಶ್ವರ ಸ್ವಾಮಿ ಅಂತಾನೆ ನಾನು ಕೈ ಮುಕ್ಕೊಳ್ಳೋದು. ಸೊ ಇದೆಲ್ಲ ಅಲ್ಲಿ ಅಂತಹ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಚೆ ಕಡೆ ಗಂಧ ಹಚ್ಚಿ ಇಟ್ಟಿರ್ತಾರೆ. ಸೊ ಯಾರು ಬೇಕಾದರೂ ಹಚ್ಕೋಬೋದು, ಮನೆಗೆ ಬೇಕಾದರೂ ತೊಗೊಂಡೋಗ್ಬೋದು. ಒಂದು ಕಲ್ಲತ್ರ ಬಸವಣ್ಣನ ಹತ್ರ ಇಟ್ಟಿರ್ತಾರೆ. ನಾವು ಗಂಧ ಎಲ್ಲ ಹಚ್ಚಿಕೊಂಡು ನವಗ್ರಹಗಳನ್ನ ಹತ್ರ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗೆ ದೂರದಿಂದ ಕೈ ಮುಗಿದ್ವು, ಯಾಕೆಂದರೆ ಗಂಡು ಮಕ್ಳು ಹೋಗ್ಬೋದು, ಹೆಣ್ಮಕ್ಳು ಒಳಗಡೆ ಹೋಗಬಾರ್ದು, ಟಚ್ ಮಾಡಬಾರ್ದು ಅಂತ ಇರುತ್ತೆ. ಕೆಲವರು ನಾವು ಕತೆ ಓದಿಸ್ಬೇಕಾದ್ರೆಲ್ಲ ಕೇಳಿದೀವಿ, ಹಾಗಾಗಿ ಶನಿ ಮಹಾತ್ಮ ಕತೆ ಓದಿಸ್ಬೇಕಾದ್ರೆ ಹೇಳ್ತಾರೆ.
ಸೊ ಹಾಗಾಗಿ ನಾನು ಒಳಗಡೆ ಹೋಗಲ್ಲ, ದೂರದಿಂದ ಕೈ ಮುಗಿದು ಹಂಸಗೂ ಹೇಳ್ತೀನಿ, ಒಳಗೆ ಬೇಡಮ್ಮ, ದೂರದಿಂದ ಕೈ ಮುಗಿ ಅಂತ, ಗಂಡು ಮಕ್ಕಳು ಹೋಗ್ಬೋದು ಅಂತಂದು. ಹಾಗೆ ಮೇಲೆ ಬಂದು ಮೇಲ್ಗಡೆ ಪೂಜೆ ಗೀಜೆ ಎಲ್ಲ ಮಾಡ್ತಿರ್ತಾರಲ್ವ, ಹರಳಿ ಮರ ನೋಡಿ, ಇಲ್ಲಿ ಹರಳಿ ಮರಕ್ಕೆಲ್ಲ ಪೂಜೆ ಮಾಡಿಸಿ ಇಟ್ಟಿದ್ದಾರೆ. ಪಕ್ಕದಲ್ಲಿ ಕೆರೆ ಇದೆ. ಈ ಸಲ ಸ್ವಲ್ಪ ನೀರು ಕಮ್ಮಿ ಇತ್ತು. ಆಚೆ ಸಲ ನಾನು ನಿಮಗೆ ತೋರಿಸಿದ್ದೆ, ತುಂಬ ನೀರಿತ್ತು, ಸಿಕ್ಕಾಪಟ್ಟೆ ನೀರಿತ್ತು. ಈ ಸಲ ಸ್ವಲ್ಪ ನೀರಿತ್ತು, ಮೀನೆಲ್ಲ ಹಿಡಿತಾ ಇದ್ದಾರೆ. ಸೊ ಆ ನೀರಲ್ಲಿ ಅದೇನು ಮೀನು ಹಿಡಿತಿದ್ದಾರೋ ಗೊತ್ತಿಲ್ಲ, ತುಂಬ ಜನ ಇದ್ದರು, ಮೀನು ಹಿಡಿತಾ ಇದ್ರು. ಸೊ ಹಾಗೆ ಸ್ವಲ್ಪ ಲೊಕೇಶನ್ನ ವಿಡಿಯೋನ ಮಾಡಿದೆ ನಾನು. ನನ್ನ ಮಗಳು ಅಷ್ಟೇ ಆ ದೇವ್ರ ದಯೆಯಿಂದನೇ ಹುಟ್ಟಿದ್ದು. ಅದಾದಮೇಲೆ ನನ್ನ ಮಗ ಕೂಡ ಅಷ್ಟೇ ಆ ಒಂದು ದೇವರಿಂದ ದಯೆಯಿಂದನೇ ಹುಟ್ಟಿದ್ದು. ಮೊದಲನೇದು ಹೆಣ್ಣಾಗಲಿ ಗಂಡಾಗಲಿ ಯಾವುದಾದ್ರೂ ಆಗಲಿ ಅಂತಲೇ ಒಂದು ಬೇಡಿಕೆ ಇತ್ತು. ಅದಾದಮೇಲೆ ಎರಡನೇದು ಗಂಡೇ ಬೇಕು ಅಂತ ಅಂದ್ಬಿಟ್ಟು ಬೇಡಿಕೆ ಕೂಡ ಇತ್ತು. ಏಕೆಂದರೆ ನನಗೆ ಇವಳಿಗೆ ಹೆಣ್ಣು ಮಗು ಆದಮೇಲೆ ಇನ್ನೂ ಒಂದು ಗಂಡಿದ್ರೆ ಅವಳ ಒಂದು ಬೆಂಬಲಕ್ಕೆ ಅವಳಿಗೆ ಅಂತ ಒಂದು ತವ್ರ ಮನೆ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸೊ ನನಗೆ ಇನ್ನೊಂದು ಗಂಡು ಬೇಕು ಅಂತ ಬೇಡ್ಕೊಂಡೆ.
ಹಾಗೆ ನನ್ನ ತಾಯಿ ಕೂಡ ಬೇಡ್ಕೊಂಡಿದ್ರು, ಅವನ್ನ ತೂಕದಷ್ಟು ತುಲಾಭಾರನ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಹಾಗೆ ಮೊದಲನೇ ಮಂಡೆ ಕೂಡ ನಿನ್ನ ಸನ್ನಿಧಾನಕ್ಕೆ ಬಂದು ಕೊಡ್ತೀವಿ ಅಂತ. ಅದೇ ರೀತಿಯಾಗಿ ತುಲಾಭಾರ ಕೂಡ ಆಯಿತು, ಮಂಡೆ ಕೂಡ ಕೊಟ್ಟು. ಸೊ ನೀವು ಅದನ್ನು ಕೂಡ ವಿಡಿಯೋದಲ್ಲಿ ನೋಡಿದ್ದೀರ. ಅದಾದಮೇಲೆ ನನಗೆ ಪ್ರತಿಯೊಂದು ಕೂಡ ಅಷ್ಟೇ, ನನಗೆ ಆ ದೇವ್ರ ದಯದಿಂದ ಯಾವುದೇ ರೀತಿಯ ಒಂದು ಕಷ್ಟ ಆಗಲಿ ಏನೂ ಬಂದಿಲ್ಲ. ನನಗೆ ಕಷ್ಟ ಬಂದಾಗೆಲ್ಲ ನೀನೇ ನೋಡ್ಕೋ, ಸುಖ ಬಂದಾಗೂ ನೀನೇ ನೋಡ್ಕೋ ಅಂತ ಬಿಟ್ಬಿಟ್ಟಿದ್ದೀನಿ.
ದೇವರಂಥ ಗಂಡನು ಕೂಡ ಕೊಟ್ಟಿದ್ದಾರೆ. ಸೊ ದೇವರಂತ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ನನ್ನ ಗಂಡ ಅನ್ನೋದಕ್ಕಿಂತ ಆ್ಯಸ್ ಅ ಫ್ರೆಂಡ್ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಪ್ರತಿಯೊಂದರಲ್ಲೂ ಅಷ್ಟೇ ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಹಾಗಾಗಿ ನನಗೆ ಈ ಹೇಳ್ಬೇಕಂದ್ರೆ ಮನೆಯಲ್ಲಿ ತುಂಬಾ ಖುಷಿಯಾಗಿದ್ದೀನಿ. ಎಲ್ಲ ಈ ದೇವ್ರ ದಯೆ ಅಂತಲೇ ಅನ್ಬೋದು. ನನಗೆ ಯಾರೇ ಒಬ್ಬರು ಏನಾದರೂ ತೊಂದರೆ ಕೊಟ್ಟರು ಕೂಡ ನಾನು ದೇವ್ರ ಹತ್ರನೇ ಬೇಡ್ಕೊತೀನಿ, ನೀನೇ ನೋಡ್ಕೊ ತಂದೆ, ನಾನು ಏನು ಹೇಳೋದಿಲ್ಲ, ನಿನಗೆ ಬಿಟ್ಟಿದ್ದು, ಕರ್ಮ ಅವರೇ ಅನುಭವಿಸ್ಕೊಂಡ್ಲಿ, ನಾನು ಯಾವತ್ತೂ ಕೂಡ ಯಾರ ಬಗ್ಗೆನೂ ಹೇಳಲ್ಲ. ಆದರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿರೋರ ಬಗ್ಗೆ ನೀನೇ ಅವ್ರಿಗೆ ದಾರಿ ತೋರಿಸು ಅಂತ ಹೇಳ್ಬಿಟ್ಟು ಕೈ ಮುಗಿದು ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಯಾರು ಅದ್ರ ಬಗ್ಗೆ ಶಿಕ್ಷೆ ಕೊಡೋದಕ್ಕೆ, ವಾದ ಮಾಡೋದಕ್ಕೆ ಅಲ್ವಾ? ಹಾಗಾಗಿ ನಾನು ದೇವ್ರ ಹತ್ರ ಕೈ ಮುಕ್ಕೊಂಡು ಸುಮ್ಮ ಸೈಲೆಂಟ್ ಆಗಿಬಿಡ್ತೀನಿ. ಯಾಕೆಂದರೆ ಕರ್ಮಫಲದಾತ ಅವನೇ, ಅವನೇ ತೋರಿಸ್ತಾನೆ ದಾರಿನ, ನಾನು ಯಾರು ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ನನ್ನ ಲೈಫಲ್ಲಿ ಯಾವುದೇ ರೀತಿಯ ತೊಂದರೆ ನಡೆದ್ರು ಕೂಡ ನಾನು ತಲೆ ಕೆಡಿಸ್ಕೊಳಲ್ಲ. ಯಾಕೆಂದರೆ ನಾನು ಸರಿ ದಾರಿಲಿ ಇದ್ದೀನಿ ಅಂದಮೇಲೆ ಭಗವಂತಗೆ ಬಿಟ್ಬಿಡ್ತೀನಿ. ನೀನೇನೇ ಇದ್ರು ನೀನೇ ತೋರ್ಸಪ್ಪ ದಾರಿನ, ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ, ನಿನಗೆ ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಕೈ ಮುಗಿದು ನಾನು ನಮಸ್ಕಾರ ಮಾಡಿಬಿಡ್ತೀನಿ. ಇಲ್ಲಿ ಆ ಪ್ರಸಾದ ಕೂಡ ಇರುತ್ತೆ. ಅಂದರೆ ಅವರವರ ಹರಕೆಗಳು ಈಡೇರಿದ್ರೆ ಪ್ರತಿದಿನ ಏನಾದರೂ ಒಂದು ಇಲ್ಲಿ ವಿಶೇಷಗಳು ನಡೀತಾನೆ ಇರುತ್ತೆ. ಏನಾದ ಆ ಪ್ರಸಾದ ವಿನಿಯೋಗ ಅಲ್ಲೇ ಬಂದು ಪ್ರಸಾದ ಎಲ್ಲ ತಯಾರಿಸಿ ಅದೇ ಜಾಗದಲ್ಲಿ ತಯಾರಿಸಿ ಕೊಡಬೇಕು ಪ್ರಸಾದನ. ಇಲ್ಲಿ ನೋಡಿ, ಹಿಂದೂ ಮುಸ್ಲಿಂ ಅನ್ನೋದಿಲ್ಲ, ಮುಸ್ಲಿಮರು ಕೂಡ ಬರ್ತಾರೆ, ಬುರ್ಕಾ ಹಾಕೊಂಡೇ ಬರ್ತಾರೆ, ಯಾವುದೇ ರೀತಿಯ ಅಬ್ಜೆಕ್ಷನ್ ಇಲ್ಲ.
ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ದೇವ್ರ ಮೇಲೂ ಕೂಡ ನಂಬಿಕೆ ಇರುತ್ತೆ. ಹಾಗೆ ನಾವು ಅಷ್ಟೇ ಮಸೀದಿಗೂ ಹೋಗ್ತೀವಿ. ಮಸೀದಿಲಿ ಮಕ್ಕಳಿಗೆ ಸ್ವಲ್ಪ ಏನಾದರೂ ಹಲ್ಲು ಬೀಳ್ತಾ ಇದ್ರು ಕೂಡ ಮಸೀದಿಲಿ ಹೋಗಿ ತಾಯ್ತ ಹಾಕಿಸ್ಕೊಂಬರ್ತೀವಿ. ಮಕ್ಕಳು ಎದ್ರುಕೊಂಡಿದ್ರು ಕೂಡ ಅಲ್ಲೂ ಕೂಡ ಹಾಕಿಸ್ಕೊಂಬರ್ತೀವಿ. ನಮ್ಮ ದೇವರನ್ನು ಕೂಡ ನಾವು ಪ್ರೀತಿಸ್ತೀವಿ, ಹಾಗೆ ಅಲ್ಲ ಮುಸ್ಲಿಂ ದೇವ್ರನ್ನ ಕೂಡ ನಾವು ಪ್ರೀತಿಸ್ತೀವಿ. ಇಲ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಭಾವನೆ ತೋರಿಸುತ್ತೆ. ನೀವೇ ನೋಡಿದ್ರಲ್ವಾ, ಬುರ್ಕಾ ಹಾಕೊಂಡ್ ಬಂದಿದ್ದಾರೆ ಅವ್ರು ಆ್ಯಕ್ಚುಲಿ ನಮ್ಮ ದೇವಸ್ಥಾನಕ್ಕೆ. ಆದರೆ ಅವರು ಯಾವುದೇ ರೀತಿ ಅಲ್ಲಿ ಅಡ್ಡಿ ತಡೆಗಳು ಇಲ್ಲ, ಯಾರು ಬೇಕಾದರೂ ಬರ್ಬೋದು. ಯಾಕಂದರೆ ಅದು ಭಗವಂತನ ಸ್ಥಾನ, ಎಲ್ಲರೂ ಒಂದೇ ಭಗವಂತನ ರೀತಿಲಿ. ನಾವಷ್ಟೇ, ಅವ್ರು ಯಾರು ಇವ್ರು ಯಾರು ಅನ್ನೋದು ಭೇದ ಮಾಡ್ಕೊಂಡಿರ್ತೀವಿ. ನಮ್ಮಪ್ಪನು ಕೂಡ ಪ್ರಸಾದ ಇಸ್ಕೊಂಬಂದ್ಬಿಟ್ಟು ಕೂತ್ಕೊಂಡು ತಿಂತಿದ್ದಾನೆ. ಅವನಿಗೆ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಸ್ವೀಟ್ಸ್ ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ನೋಡೋಕೆ ನನ್ನ ಥರ ಇದ್ದಾನೆ ಅಂತ ಹೇಳ್ತಾರೆ, ಬಟ್ ನಾನು ಸ್ವೀಟ್ ಇಷ್ಟಪಡಲ್ಲ. ಆದರೆ ನನ್ನ ಮಗ ಸ್ವೀಟ್ ಅಂದರೆ ಸಖತ್ ಲವ್ ಮಾಡ್ತಾನೆ. ನನ್ನ ಮಗಳು ನೋಡೋಕೆ ಅವ್ರ ಅಪ್ಪನ ಥರ ಇದ್ದಾಳೆ, ಆದರೆ ಸ್ವೀಟ್ ಮಾತ್ರ ಒಂಚೂರು ಇಷ್ಟ ಇಲ್ಲ. ಆದರೆ ಬಾಳೆಹಣ್ಣಿನ ಪ್ರಸಾದ, ಈ ರೀತಿ ದೇವಸ್ಥಾನದ ಪ್ರಸಾದ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದು ಒಂದು ಅವಳಿಗೊಂದು ಒಳ್ಳೆ ಅಭ್ಯಾಸ. ನಾನು ಅಷ್ಟೇ, ನನಗೆ ದೇವಸ್ಥಾನ ಪ್ರಸಾದ ಅಂದರೆ ಸಖತ್ ಇಷ್ಟ. ಮನೇಲಿ ಏನೇ ಮೃಷ್ಟಾನ್ನ ಭೋಜನ ಮಾಡಿರಲಿ, ಬಟ್ ಅದು ನನಗೆ ಬೇಡ. ದೇವಸ್ಥಾನದಲ್ಲಿ ಒಂದು ಗುಕ್ಕು ಕೊಟ್ಟರು ಕೂಡ ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತೀನಿ. ಇಲ್ಲಿ ದೇವಸ್ಥಾನದ ಲೊಕೇಶನ್ ತೋರಿಸ್ತಾ ಇದ್ದೀನಿ.
ವಸತಿ ಗೃಹ ಕೂಡ ಮಾಡಿದರೆ ಮತ್ತೆ ಇಲ್ಲಿ ಕಲ್ಯಾಣ ಮಂಟಪ ಕೂಡ ಇದೆ.
ಇಲ್ಲಿ
ಇಲ್ಲಿ ಮದುವೆ ಕೂಡ ಮಾಡ್ತಾರೆ. ಈಗ ನಾವು ಎಲ್ಲ ಆಯಿತು, ಪ್ರಸಾದ ಎಲ್ಲ ತಿಂದ್ಬಿಟ್ಟು ಇಲ್ಲಿ ಡೈಲಿ ದಾಸೋಹ ನಡೆಯುತ್ತೆ, ಅಂದರೆ ಊಟ ನಡೆಯುತ್ತೆ, ಊಟದ ವ್ಯವಸ್ಥೆ ಇರುತ್ತೆ. ಸೊ ನಾವು ದಾಸೋಹಕ್ಕೆ ಹೋಗ್ತಾ ಇದ್ದೀವಿ. ಇದು ದಾಸೋಹದ ರೂಮು. ಇಲ್ಲಿ ನೀವು ಕೆಳಗೆ ಬೇಕಾದರೂ ಕೂತ್ಕೋಬೋದು, ವಯಸ್ಸಾದಂಥವರೆಲ್ಲ ಮೇಲೆ ಬೇಕಾದ್ರೂ ಕೂತ್ಕೋಬೋದು, ಇಲ್ಲ ಮೇಲೆ ಕೂತ್ಕೊಳ್ತೀನಿ ಅಂದರೂ ಕೂಡ ಟೇಬಲ್ ಇದೆ, ಅಲ್ಲಿ ಕೂಡ ಕೂತ್ಕೋಬೋದು. ತಟ್ಟೆನೆಲ್ಲ ಅವರೇ ಊಟ ಮಾಡಿ ಅವರೇ ನೀಟಾಗಿ ತೊಳೆದ್ಬಿಟ್ಟು ಇಲ್ಲಿಡಬೇಕು. ಸೋಪು ನಾರು ಅಲ್ಲೇ ಇಟ್ಟಿರ್ತಾರೆ. ಸೊ ನಾವೇ ತೊಳೆದು ನಾವೇ ಇಡುವಂಥದ್ದು ವ್ಯವಸ್ಥೆ ಇಲ್ಲಿದೆ. ನೀರೆಲ್ಲ ಸೋರ್ಕೊಂಡು ನೀಟಾಗಿ ಹೋಗುತ್ತೆ. ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿದ್ರೆ ತುಂಬಾ ಒಳ್ಳೆಯದು. ದೇವಸ್ಥಾನಗಳ ಹತ್ರ ತುಂಬ ಡಿಸಿಪ್ಲಿನಾಗಿ ಕೂಡ ಇರುತ್ತೆ. ನನ್ನ ಮಗಂಗೆ ಅವನಿಗೂ ಸಪ್ರೇಟಾಗಿ ಒಂದು ತಟ್ಟೆ ಹಾಕ್ಬಿಟ್ಟು ಊಟ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಇದು ನಾನು ಕಲಿಸಿರುವಂತಹ ಮಕ್ಕಳಿಗೆ ಒಂದು ಡಿಸಿಪ್ಲೀನು. ನನ್ನ ಮಗಂಗೆ ಚಿಕ್ಕದ್ರಿಂದ ಒಂದು ಒಂಬತ್ತು ತಿಂಗಳಿಂದ ಅವನಾಗೆ ಅವನೇ ಊಟ ಮಾಡೋ ಥರ ಕಲಿಸ್ಕೊಟ್ಟೆ. ಸೊ ಹಾಗಾಗಿಂದ ಅವನು ನಾವು ಊಟ ಮಾಡ್ಸೋಕ್ಕೋದ್ರೂ ಊಟ ಮಾಡಿಸ್ಕೊಳ್ಳಲ್ಲ, ಅವನೇ ಕೂತ್ಕೊಂಡು ಊಟ ಮಾಡ್ತಾನೆ. ಎಷ್ಟಾಗುತ್ತೋ ಅಷ್ಟು ತಿನ್ನಲಿ, ಮಿಕ್ಕಿದ್ದು ಬೇಕಾದ್ರೆ ಆಮೇಲೆ ಸ್ವಲ್ಪ ನಾವೇ ತಿನ್ನಿಸ್ಬೋದು. ನನ್ನ ಮಗಳಿಗೆ ನಾನು ಊಟ ಅವಳು ಕೂಡ ಅಷ್ಟೇ, ಅವಳಾಗೆ ಅವಳೇ ತಿಂತಾಳೆ, ಬಟ್ ಅವಳು ಲೇಟ್ ಅಷ್ಟೇ. ಆದರೆ ನಮ್ಮಪ್ಪು ಹಾಗಲ್ಲ, ಅಚ್ಚುಕಟ್ಟಾಗಿ ಊಟ ಮಾಡಿ ಎದ್ದಾಳ್ತಾನೆ. ತಟ್ಟೆ ಎಲ್ಲ ಕ್ಲೀನಾಗಿ ಖಾಲಿ ಮಾಡಿ ಈಗ ಅಲ್ಲಿ ಊಟ ಮಾಡಿಬಿಟ್ಟು ಈಗ ಅವ್ರ ಅಪ್ಪ ಹತ್ರ ಬಂದು ಕೂತ್ಕೊಂಡಿದ್ದಾನೆ. ಅವ್ರ ಅಪ್ಪಾಜಿ ಊಟ ಮಾಡ್ತಾ ಇದ್ದಾರೆ. ಸೊ ನಮ್ಮದೆಲ್ಲ ಊಟ ಆಯಿತು. ನಾವೆಲ್ಲ ಸ್ವಲ್ಪ ಸ್ಪೀಡ್ ಇದೀವಿ ಊಟ ಮಾಡೋದ್ರಲ್ಲಿ, ಹಾಗಾಗಿ ಬೇಗ ಬೇಗ ಊಟ ಮಾಡ್ಕೊಂಡು ನಮ್ಮ ಪಾಡಿನ ಬಂದು ಅವ್ರ ಅಪ್ಪನ ಹತ್ರ ಕೂತಿದ್ದೀವಿ ಕಾಯ್ತಾ. ಅವರಪ್ಪ ಹೀಗೆ ಎದ್ದೋದ್ರು ಪ್ಲೇಟೆಲ್ಲ ವಾಶ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ ಲೊಕೇಶನ್ಸ್ ಬಗ್ಗೆ ಎಲ್ಲ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ದಿನನಿತ್ಯ ಕೂಡ ಊಟ ನಡೆಯುತ್ತೆ. ದಾಸೋಹಕ್ಕೆ ಹೆಲ್ಪ್ ಮಾಡೋರು ಕೂಡ ಮಾಡ್ಬೋದು ಇಲ್ಲಿ.
ನಾವು ಊಟ ಆದಮೇಲೆ ಸ್ವಲ್ಪ ನಮ್ಮ ಕೈಲಾದಷ್ಟು ಅದರಲ್ಲಿ ಅನ್ನ ಅನ್ನದಾನ ಏನಾದರೂ ಮಾಡಿರ್ಲಿ ಅವರು. ಸೊ ನಮ್ಮ ಕೈಲಾದಷ್ಟು ನಾವು ಇಲ್ಲಿ ದುಡ್ಡನ್ನು ಹಾಕ್ತಾ ಇದ್ದೀವಿ. ನನ್ನ ಮಗನ ಕೈಯಾರೆ ಹಾಕಿಸಿದ್ವು, ಯಾಕಂದರೆ ಮಂಗಳಾರತಿ ತಟ್ಟೆಗೆಲ್ಲ ಮಗಳ ಕೈಯಲ್ಲಿ ಹಾಕ್ಸೋದು, ದಾಸೋಹ ಕೈಲಿ ಮಗನ ಕೈಲಿ ಹಾಕ್ಸೋದು.
ಏಯ್, ಏನ್ ಮಾಡ್ತಿದ್ಯಾ?
ಸೊ ಇಬ್ಬರಲ್ಲೂ ಕೂಡ ಇರಲಿ ಅಂತ ಅಂದ್ಬಿಟ್ಟು ಮಂಗಳಾರತಿ ತಟ್ಟೆಗೆ ಹಾಕು ಅಂದರೆ ಹಪ್ಪು ಎಲ್ಲಾದರೂ ಹಾಕ್ಬಿಡ್ತಾನೆ ಅಂದ್ಬಿಟ್ಟು ಆ ರೀತಿಯಾಗಿ ಮಾಡ್ತೀವಿ.
ಅದೇನೋ ಹೇಳ್ತಾರಲ್ಲ, ಝೂ ಏನು?
ಅದಾದಮೇಲೆ ಆಚೆ ಕಡೆ ಬಂದು ಆಟ ಆಡ್ತಿದ್ದಾನೆ. ನನ್ನ ಮಗನ ಹೇಗಾಗಿದೆ ಅಂದರೆ ಬೋನಿಂದ ಬೀಗ ತೆಗೆದು ಆಚೆ ಬಿಟ್ಟಾಗ ಹೇಗಾಗುತ್ತೋ ಅದೇ ರೀತಿ ಆಗಿದೆ. ತುಂಬ ಅಂದರೆ ತುಂಬ ತಲೆ ಹರಟೆ, ತುಂಟ ಅಂದರೆ ಹೇಳ್ಬಾರ್ದು, ತುಂಬಾ ತುಂಟ ಇವನು, ಸಖತ್ ತುಂಟ. ಅಲ್ಲಿರೋರೆಲ್ಲ ನೋಡ್ಬಿಟ್ಟು ಅವನ್ನ ನಗ್ತಾ ಇದ್ರು, ಇಷ್ಟು ಚೂಟಿ ಇದಾರಲ್ಲ ಹೇಗೆ ನೀವು ಎಷ್ಟು ಇದು ಇವನ್ನ ಹೇಗೆ ಕಂಟ್ರೋಲ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಅವ್ನು ಯಾವ ರೀತಿಲೂ ನಾನು ಕಂಟ್ರೋಲ್ ಮಾಡಲ್ಲ, ಅವನಿಗೆ ಫ್ರೀಡಮ್ ಬಿಟ್ಬಿಟ್ಟಿದ್ದೀನಿ. ಏಕೆಂದರೆ ಈ ಒಂದು ಏಜ್ ಇದೆಯಲ್ಲ, ಆಡೋ ಏಜು, ಈ ಏಜಲ್ಲಿ ನಾವು ಕಟ್ಟಾಕ್ಬಾರ್ದು. ಆಮೇಲೆ ಅವರು ಸ್ಕೂಲು ಅದು ಇದು ಅಂತ ಓದ್ತು ಅಂದರೆ ಪಾಪ ಓದೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ. ಹಾಗಾಗಿ ನಾನು ಅವನ್ನ ಫ್ರೀಡಮ್ ಆಗಿ ಬಿಟ್ಬಿಟ್ಟಿದ್ದೀನಿ. ಜಾರಬಂಡಿ ಅಂದರೆ ಸಖತ್ ಇಷ್ಟ. ಆಡು ಅಂತಂದರೆ ಆಟ ಆಡಿಸ್ತಾ ಇದ್ದಾನೆ ನಮ್ಮನ್ನೇನೆ.
ಇದು ದೇವಸ್ಥಾನ ಪಕ್ಕದಲ್ಲಿರುವಂಥ ಪಾರ್ಕ್ಗಳು. ಸೊ ಇಲ್ಲೆಲ್ಲ ನೋಡಿ ಈ ರೀತಿಯಾಗಿ ಲೊಕೇಶನಲ್ಲಿ ಡಿಸೈನ್ ಮಾಡಿದ್ದಾರೆ. ನನ್ನ ಮಗಳು ನೋಡಿ ಹೆದರಿಕೆ ಇಲ್ದಲೆ ಹೋಗಿ ಅಲ್ಲಿ ಇಟ್ ನಿಂತ್ಕೊಂಡು ಮುಟ್ತಾ ಇದ್ದಾಳೆ. ನನಗೆ ಮುಟ್ಬೇಕಂದ್ರೆ ನಾನು ಎಷ್ಟು ಹೆದ್ರುಕೊಂತೀನಿ, ಬಟ್ ಇವಳು ಹೋಗಿ ಎಷ್ಟು ಧೈರ್ಯವಾಗಿ ಮುಟ್ಕೊಂಡು ನಿಂತಿದ್ದಾಳೆ. ಚಿಕ್ಕ ವಯಸ್ಸಲ್ಲೂ ಕೂಡ ನಾನು ಮುಟ್ಟಿಲ್ಲ ಸ್ಟ್ಯಾಚುಗಳ್ನ, ಮುಟ್ಟಕ್ಕೆ ನಾನು ಹೆದ್ರುಕೊಂತೀನಿ, ಅಷ್ಟು ಭಯ ಇದೆ ನನಗೆ. ಬಟ್ ಆದರೂ ಭಕ್ತಿ ಮಾತ್ರ ಜಾಸ್ತಿ ಇದೆ ನನಗೆ. ನನ್ನ ಅಪ್ಪು ನೋಡಿ ಒಂಚೂರು ಫೋರ್ಸ್ ಕೊಡು ಅಂದರು ಫೋರ್ಸೇ ಕೊಡ್ತಿಲ್ಲ ಪಾಪ. ಅವ್ರ ಅಪ್ಪನ ಜೊತೆಗೆ ಒಂದು ಫೋಟೋ ತೆಗಿಯೋಣ ಅಂದರೆ ಏನು ಮಾಡಿದ್ರು ತಗ್ ತೆಗಿತಾ ಇಲ್ಲ.
ಸೊ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟು. ವೆದರ್ ತುಂಬ ಚೆನ್ನಾಗಿತ್ತು. ಹೊರಟಾದ್ಮೇಲೆ ಮನೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಅಮ್ಮ ವೈಟ್ ಪೇಂಟ್ ಹೊಡೆದು ಬಂದಿದ್ದಾರೆ, ಗೋಡೆ ಎಲ್ಲ ನೈಸ್ ಮಾಡಿದಾರೆ, ಹೋಗಿ ನೋಡ್ಕೊಂಬರೋಗು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಫ್ಲೋರ್ ಹತ್ರ ಬಂದೆ. ಅಮ್ಮ ಒಟ್ಟು ತ್ರೀ ಫ್ಲೋರ್ಸ್ ಕಟ್ಟಿದ್ದಾರೆ, ಎಲ್ಲ ಟೂ ಬಿ ಎಚ್ ಕೆನೆ, ಒಂದು ಮಾತ್ರ ಸಿಂಗಲ್ ಆರ್ ಕೆ. ಸೊ ನೋಡಿ ಈ ರೀತಿ ಬೆಳಕು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಡೆಯುತ್ತೆ ಮನೆ ಒಳಗೆಲ್ಲ. ಅಮ್ಮ ಎರಡು ಬಾಗಿಲು ಇಡ್ಸಿದ್ದಾರೆ, ಒಂದು ಬಾಲ್ಕನಿ ಇನ್ನೊಂದು ಎಂಟ್ರೆನ್ಸ್ ಇಟ್ಟಿದ್ದಾರೆ. ಸೊ ಸಿಟಿಲಿ ನಮ್ಮ ನಮ್ಮನೇಲೇ ಬಾಲ್ಕನಿ ಇಲ್ಲ, ಬಟ್ ಇಲ್ಲಿಗೆಲ್ಲ ಬಾಲ್ಕನಿ ಕಟ್ಬಿಟ್ಟಿದ್ದಾರೆ ಅಮ್ಮ. ಬಟ್ ಸ್ಟಾರ್ಟಿಂಗಲ್ಲಿ ಐಡಿಯಾ ಇರಲಿಲ್ಲ ಅಮ್ಮಂಗೆ ಆ ರೀತಿ ಕಟ್ಟಿಸ್ಬೇಕು ಅನ್ನೋದು. ಬಟ್ ಅದಾದಮೇಲೆ ಬ ಕಟ್ಟಿಸ್ಬೇಕು ಅಂತ ಒಂದು ಐಡಿಯಾ ಬಂದಾದಮೇಲೆ ಅಮ್ಮ ಈ ರೀತಿ ಮಾಡಿಸ್ಕೊತಾ ಇದ್ದಾರೆ. ಇದು ಸ್ಟಾರ್ಟಿಂಗ್ ಒಂದು ಹಾಲ್ ಬರ್ತಿದ್ದಂಗೆ ಇಲ್ಲೊಂದು ರೂಮ್ ಸಿಗುತ್ತೆ. ಸೊ ಸಜ್ಜೆ ಕೂಡ ಮಾಡಿಸಿದ್ದಾರೆ. ಇಲ್ಲೇನು ಕಬೋರ್ಡ್ಸ್ ಗಿಬೋರ್ಡ್ಸ್ ಅಂತ ಏನೂ ಇಲ್ಲ, ಯಾಕಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಅಷ್ಟೊಂದೇನು ಇದಿರಲ್ಲ. ಸೊ ಕಬೋರ್ಡ್ಸ್ ಮಾಡಿಸೋಣ ದುಡ್ಡಾದಂಥ ಕಾಲದಲ್ಲಿ. ಈಗ ಪಾಪ ಅಮ್ಮ ಇಷ್ಟು ಕಟ್ತಿರೋದೇ ಹೆಚ್ಚು.
ಇದು ಬಂದು ರೂಮ್ ಪಕ್ಕನೇ ಒಂದು ಅಡುಗೆ ಮನೆ. ಸೊ ಅಡುಗೆ ಮನೆಗೂ ಅಷ್ಟೇ ಚೆನ್ನಾಗಿ ಬೆಳಕು ಹೊಡಿಬೇಕು, ಆ ರೀತಿಯಾಗಿ ಅಮ್ಮ ಬಾಲ್ಕನಿ ಇಡ್ಸಿದ್ದಾರೆ. ಮತ್ತು ವಿಂಡೋ ಕೂಡ ಇಟ್ಟಿದ್ದಾರೆ ಅಲ್ಲೇ, ಯಾಕಂದರೆ ಗ್ಯಾಸ್ ಹಚ್ಚಬೇಕಾದ್ರೆ ಎಲ್ಲ ಸ್ವಲ್ಪ ಕಿಟಕಿ ಎಲ್ಲ ಬೇಕಲ್ಲ, ಹಾಗಾಗಿ ಇದೆಲ್ಲ ಶೆಲ್ಫು ಈ ರೀತಿ ಸಜ್ಜೆ ಇಟ್ಟಿದ್ದಾರೆ. ಯಾಕಂದರೆ ಕೆಲವ್ರ ಮನೇಲಿ ಹೆವಿ ಸಾಮಾನುಗಳಿರ್ತವೆ, ಕೆಲವ್ರ ಮನೇಲಿ ಹೆವಿ ಸಾಮಾನುಗಳಿರಲ್ಲ. ಸೊ ಹಾಗಾಗಿ ಅವರಿಗೆ ಅಲ್ಲಿ ಇಟ್ಟಿದ್ದಾರೆ ಸಜ್ಜೆಗಳನ್ನೆಲ್ಲ ಸ್ವಲ್ಪ ಜಾಸ್ತಿಯಾಗಿ. ಇದು ನಮ್ಮನೆ ಲೊಕೇಶನ್ ಬಗ್ಗೆ ನೋಡಿ. ಇಲ್ಲೂ ಅಷ್ಟೇ, ಇಲ್ಲಿವರೆಗೂ ಅಷ್ಟೇ ಕಾಂಪೌಂಡು. ಸೊ ಇಲ್ಲಿ ಅಡ್ಡ ಗೋಡೆ ಇಷ್ಟಕ್ಕೆ ಇಲ್ಲಿ ಸ್ಟಾಪು. ಫಸ್ಟ್ ಫ್ಲೋರಲ್ಲಿ ಈ ರೀತಿಯಾಗಿ ನಮ್ಮಮ್ಮ ಕಟ್ಟಿದ್ದಾರೆ. ಸುತ್ತ ನೋಡ್ತೀರಾ, ಇಲ್ಲಿ ಒಂದು ಕಾಲದಲ್ಲಿ ನಾವು ಸೈಡ್ ತಗೊಂಡಾಗ ಸುತ್ತ ಬರೀ ಒಂದೇ ಒಂದೇ ಒಂದು ಮನೆ ಇದ್ದಿದ್ದು ನಮ್ಮ ಮನೆ ಪಕ್ಕದ್ದು. ಆ ಮನೆ ಬಿಟ್ಟರೆ ಯಾವ ಮನೆಯೂ ಇರಲಿಲ್ಲ. ಇದು ಅಷ್ಟೇ ಅಡುಗೆ ಮನೆ ಆಪೋಸಿಟ್ ಬರ್ತಿದ್ದಂಗೆ ಇನ್ನೂ ಒಂದು ರೂಮು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೂ ಅಷ್ಟೇ ಸೇಮು, ಎಲ್ಲ ಕಡೆನೂ ವಿಂಡೋ, ಗಾಳಿ ಬೆಳಕು ಚೆನ್ನಾಗಿ ಹೊಡಿಬೇಕು ಅಂತ ಅಮ್ಮ ಚೆನ್ನಾಗಿ ದೊಡ್ಡದಾಗಿ ವಿಂಡೋಸ್ ಎಲ್ಲ ಹಾಕ್ಸಿದ್ದಾರೆ. ಹಾಗೆ ಬಾತ್ರೂಮು ಕೂಡ ಅಷ್ಟೇ ಅಷ್ಟೇ ದೊಡ್ಡದಾಗಿದೆ. ನಾ ಬಾ ಬ್ಯಾಂಗ್ಳೂರಲ್ಲೆಲ್ಲ ಚಿಕ್ಕ ಚಿಕ್ಕ ಬಾತ್ರೂಮ್ಗಳು, ಬಟ್ ಅಮ್ಮ ನೋಡಿ ಸ್ವಲ್ಪ ದೊಡ್ಡದ ಬಾತ್ರೂಮೇ ಕಟ್ಸಿದ್ದಾರೆ. ಅಟ್ಯಾಚ್ ಬಾತ್ರೂಮು ಮತ್ತು ವಾಶ್ರೂಮು ಎರಡೂ ಕೂಡ ಇಲ್ಲೇ ಇದೆ. ಎಲ್ಲ ರೆಡಿ ಆಗ್ತಾ ಇದೆ. ಇನ್ನೊಂದು ಏನಂದರೆ ಹೆಣ್ಣೆಂಗಸು ಮಾಡ್ತಾ ಇದ್ದಾಳೆ ಅಂತಂದರೆ ನೂರಾರು ಕಣ್ಣುಗಳು, ಅಡೆತಡೆಗಳು ಅಂತೂ ತುಂಬ ಕಷ್ಟ. ಕೆಲಸದವ್ರನ್ನ ಕಾಯೋದು, ಕರ್ಸೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬೇಗನೆ ಆಗೋಗ್ಬಿಡ್ತಿತ್ತು. ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ಆರಾಮಾಗೆ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟಿದ್ದೀನಿ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆದಂಥ ಕಾಲದಲ್ಲೇ ಆಗುತ್ತೆ ಅಂತಂದು. ಕೆಲಸದವ್ರು ಬರೋದೇ ತುಂಬ ರೇರ್ ಆಗುತ್ತೆ. ಯಾಕಂದರೆ ಬರ್ತಾರೆ, ಒಂದು ವಾರ ಬರ್ತಾರೆ, ದುಡ್ಡು ಇಸ್ಕೊತಾರೆ, ಮತ್ತೆ ಬರೋದೇ ಇಲ್ಲ. ಇನ್ನೊಂದು ಎರಡು ವಾರ ಬಿಟ್ಟು ಬರ್ತಾರೆ, ಇಲ್ಲಾಂದರೆ ಒಂದು ತಿಂಗಳು ಬಿಟ್ಟು ಬರ್ತಾರೆ. ಈ ರೀತಿ ಮಾಡಿ ಕೆಲಸ ತುಂಬಾ ತಡೆ ಹಾಕ್ತಾ ಇದೆ. ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ತ ಅಮ್ಮ ನೀನೇನು ಹೆದರ್ಕೋಬೇಡ, ಆದಂಥ ಕಾಲದಲ್ಲಿ ಹಾಕ್ತಾ ಇರುತ್ತೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಅಂತ ಹೇಳಿಬಿಟ್ಟು ಬಂದೆ. ಬಟ್ ನೋಡಿ ಸುತ್ತ ಹೇಗೆ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದ್ದಿದಾವಲ್ವಾ. ಈ ಮನೆಗಳು ನಾವು ನೋಡ್ದಾಗ ಇರಲೇ ಇಲ್ಲ, ಇವಾಗ ಹೋಗಿ ನೋಡಿದ್ರೆ ಎಷ್ಟು ಮನೆಗಳಿದಾವೆ. ಇದು ಒಂದು ಕಾಲದಲ್ಲಿ ತೋಟ, ತೋಟನ ಈ ರೀತಿ ಮಾಡಿಬಿಟ್ಟು ಸೈಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಸೆಕೆಂಡ್ ಫ್ಲೋರಿಗೆ ಬಂದೆ. ಸೆಕೆಂಡ್ ಫ್ಲೋರಲ್ಲಿ ನೋಡಿ ಹಾಲೆ ನೋಡಿ, ಅಲ್ಲಿ ನಾನು ಸರಿಯಾಗಿ ನೋಡಿಲ್ಲ ಅಂದರೆ ಇಲ್ಲೇ ನೋಡ್ಬೋದು. ಹಾಲು ಎಷ್ಟು ದೊಡ್ಡದಾಗಿದೆ. ಸ ಮತ್ತು ಮೇಲ್ಗಡೆ ಅಷ್ಟೇ ಈ ರೀತಿಯಾಗಿ ಡಿಸೈನ್ಸ್, ಅಮ್ಮ ಎಲ್ಲ ಮನೆಗಳಿಗೂ ಕೂಡ ಈ ರೀತಿಯಾಗಿ ಡಿಸೈನ್ಸ್ ಮಾಡಿಸಿದ್ದಾರೆ. ನಮ್ಮ ಮನೇಲಿ ಮಾಡಿಸ್ಕೊಂಡಿರ್ಲಿಲ್ಲ ಅಮ್ಮ, ಮತ್ತೆ ಇಲ್ಲಿ ಮಾಡಿಸ್ಬೇಕಾದ್ರೆ ಇವಾಗ ಮಾಡಿಸ್ಕೊಂಡಿದ್ದಾರೆ, ನಮ್ಮ ಮನೇಲೂ ಕೂಡ ಇರಲಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಅಡುಗೆ ಮನೆಗೆ ದೊಡ್ಡ ಕಲ್ಲು ಹಾಕ್ಸಿದ್ದಾರೆ. ನಾಲ್ಕು ಗ್ಯಾಸಿಂದು ಕೂಡ ಇಟ್ಕೊಂಡವ್ರು ಇಟ್ಕೋಬೋದು ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಹಾಕ್ಸಿದ್ದಾರೆ. ಕೆಳಗಡೆಗೆ ದುಡ್ಡಾದಂಥ ಕಾಲದಲ್ಲಿ ಕಬೋರ್ಡ್ಗಳು ಮಾಡಿಸೋಣ ಅಂತ ಅಂದ್ಬಿಟ್ಟು ಹಾಗೆ ಗ್ಯಾಪಲ್ಲಿ ಗ್ಯಾಪ್ ಗ್ಯಾಪ್ಗೂ ಬಿಟ್ಟಿದ್ದಾರೆ. ಸದ್ಯಕ್ಕೆ ಈಗಿರಲಿ, ಈಗ ಎಷ್ಟರಲ್ಲಾಗಿದೆಯೋ ಅಷ್ಟರಲ್ಲಿ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಮನೆ ಕಟ್ಟೋದು ತುಂಬಾ ತುಂಬ ಕಷ್ಟ, ಯಾಕಂದರೆ ದುಡ್ಡು ಅಷ್ಟೇ ಒದಗಿಸ್ಬೇಕಾಗತ್ತೆ. ಆಚೆ ಕಡೆ ಸಿಂಕು, ಪಾತ್ರೆ ಬೆಳಗೋದಕ್ಕೆಲ್ಲ ಆಚೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅಮ್ಮ. ಯಾಕೆಂದರೆ ಅಂದರೆ ಸ ಕೆಲವು ಸಲ ಆಚೆ ಕಡೆ ಕಟ್ ಪಾತ್ರೆ ಬೆಳಕೋಬೇಕಾದ್ರೆ ಬೆಳಕೊಂಡ್ಲಿ ಅಂತ ಅಂದ್ಬಿಟ್ಟು ಅಲ್ಲೂ ಕೂಡ ಸಿಂಕ್ ಹಾಕ್ಸಿದ್ದಾರೆ, ಆಚೆ ಕಡೆನೇ ಮಾಡಿಸಿದ್ದಾರೆ. ಇಲ್ಲಿ ಮತ್ತೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಅಮ್ಮ ವ್ಯಾ ಇಲ್ಲೂ ಕೂಡ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಮಾಡಿಸಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಅಡ್ಡ ಇಟ್ಕೊಂಡ್ಲಿ ಅಂತ ಅಂತ ಅಂದ್ಬಿಟ್ಟು, ಯಾಕೆಂದರೆ ಕೆಲವರು ಆಚೆ ಕಡೆನೇ ಇಟ್ಕೊಂಡು ಆಚೆ ನೀರು ಹೋಗಂಗೆ ಮಾಡ್ಕೊತಾರಲ್ವ, ಆ ರೀತಿಯಾಗಿ ಐಡಿಯಾ ಓಡಿಸಿ ಅಮ್ಮ ಹಿಂಗೆ ಮಾಡಿದ್ದಾರೆ. ನನ್ನ ಮಗ ಹುಡುಕ್ತಾ ಇದ್ದಾನೆ, ಎಲ್ಲೋದ್ಲು ಎಲ್ಲೋದ್ಲು ನಮ್ಮಮ್ಮ ಅಂತ, ಅಮ್ಮ ಅಮ್ಮ ಅಂತ ಕೂಗ್ತಾ. ಬಟ್ ನಾನು ಕರ್ಕೊಂಬಂದಿಲ್ಲ, ಯಾಕೆ ಅಂತಂದರೆ ಕಟ್ತಿರೋ ಹೊಸ ಮನೆಗಳಿಗೆ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಕರ್ಕೊಂಬರ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅವನ್ನ ಕರ್ಕೊಂಬಂದಿಲ್ಲ. ಅಮ್ಮನ ಕೈ ಕೊಟ್ಬಿಟ್ಟೆ ಯಾಮಾರಿಸಿ ನಾನು ಮೇಲ್ ಬಂದಿದ್ದೀನಿ. ಅಮ್ಮ ಆ ಕಡೆ ಕರ್ಕೊಂಡೋಗಿತ್ತು, ಚಾಕ್ಲೇಟ್ ಕೊಡ್ತೀನಿ ಬಾ, ಅದು ಕೊಡ್ತೀನಿ ಅಂತ. ಇಲ್ಲಾಂದ್ರೆ ಅವ್ನು ನನ್ನ ಬಿಟ್ಟು ಒಂದು ಕ್ಷಣ ಕೂಡ ಇರೋದಿಲ್ಲ. ಇಲ್ಲಿ ಬಾತ್ರೂಮು ಅಷ್ಟೇ ನೋಡಿ, ಬಾತ್ರೂಮ್ ಮೇಲುಗಡೆ ಕೂಡ ಸಜ್ಜೆ ಇಟ್ಟಿದ್ದಾರೆ, ಎಕ್ಸ್ಟ್ರಾ ಸಾಮಾನುಗಳನ್ನ ಏನಾದರೂ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಈ ಥರ ರೂಮಲ್ಲೂ ಕೂಡ ಇದೇ ರೀತಿಯಾಗಿದೆ. ಎಲ್ಲ ಮನೆಗಳಿಗೂ ಅಷ್ಟೇ ಇದೇ ರೀತಿಯಾದ ಸಜ್ಜೆ ಕೊಟ್ಟಿದ್ದಾರೆ. ಇಲ್ಲಿ ಬೀರು ಏನಾದರೂ ಇಟ್ಕೊಳ್ಳೋದಾದ್ರೆ ಇಟ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಆ ರೀತಿ ಒಂದು ಮಾಡಿಕೊಟ್ಟಿದ್ದಾರೆ. ಸೊ ಈಗ ಥರ್ಡ್ ಫ್ಲೋರಿಗೆ ಬರ್ತಾ ಇದ್ದೀನಿ. ಇಲ್ಲಿ ಏನಂದರೆ ಒನ್ ಆರ್ ಕೆ ಅಷ್ಟೇ. ಸೊ ಒನ್ ಬಿ ಎಚ್ ಕೆನಾದರೂ ಕಟ್ಬೋದಾಗಿತ್ತು, ಬಟ್ ನಮ್ಮಮ್ಮ ಅದು ಯಾವ ಮೈಂಡಲ್ಲಿ ಇಟ್ಕೊಂಡು ಬರೀ ಒಂದು ರೂಮ್ ಇರಲಿ ಸಾಕು, ನಮಗೆ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ರೂಮ್ ಕಟ್ಟಿಸ್ಕೊಂಡಿದ್ದಾರೆ. ರೆಂಟ್ ಇರೋರು ಇರ್ಬೋದು, ಬಂದಿರ್ತೀನಿ ಅಂದರೆ, ಇಲ್ಲ ಅಂತಂದರೆ ನಮಗೆ ಯೂಸಿಗಾಗುತ್ತೆ ಅಂತ ಅಮ್ಮ ಹೇಳ್ತಿದ್ರು. ಸರಿ ಅಂತ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇಲ್ಲಿ ನೋಡಿ ಅಮ್ಮ ಸಾಮಾನುಗಳು ಕೆಲವೊಂದೊಂದು ಭಾರವಾಗಿರೋ ಮೇಲೆ ಎತ್ತಕ್ಕಾಗಲ್ವಾ, ಸೊ ಈ ರೀತಿ ಟ್ರಾಲಿ ಮಾಡಿದ್ದಾರೆ ಮೇಲ್ಗಡೆ ಬರೋ ಥರ. ಈಗ ನಾನು ಒನ್ ಆರ್ಕೆ ತೋರಿಸ್ತೀನಿ, ನೋಡೋಣ, ಒಳಗೆ ಬನ್ನಿ ಹೋಗೋಣ. ಒನ್ ಆರ್ಕೆದು ನಿಮಗೆ ಇನ್ನೂ ಒಂದೇನಂದರೆ ಬಚ್ಚಲು ಮನೆ ನೋಡಬೇಕು, ಎಷ್ಟು ದೊಡ್ಡದಿದೆ. ಸೊ ನೋಡಿ, ಇದು ಒನ್ ಆರ್ಕೆ ಸಿಂಪಲ್ ಆಗಿದೆ, ಚೆನ್ನಾಗಿದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕಂದರೆ ಏನೋ ಒಂಥರ ಸಿಂಪಲ್ ಆಗಿ ಕಿಚನು ಅಲ್ಲೇ ಹಾಲು ಇಲ್ಲೇ ಆರಾಮಾಗಿರ್ಬೋದು ಅಂತ ಅನ್ನೋ ಥರ ಫೀಲ್ ಆಗ್ತಿತ್ತು. ಇನ್ನೊಂದು ಸ್ವಲ್ಪ ನಾನು ಅಂದ್ಕೊಂಡೆ ಇನ್ನೊಂಚೂರು ದೊಡ್ಡದು ಮಾಡಿದರೆ ಚೆನ್ನಾಗಿರೋದು ಒನ್ ಬಿ ಎಚ್ ಕೆ ಥರ ಅಂತ. ಬಟ್ ಸಾಕು ನನಗೆ ಮೇಲೆ ಒಂದು ಸ್ವಲ್ಪ ಜಾಗ ಇರಲಿ ಅಂತ ಅಮ್ಮ ಅಂತಿದ್ರು. ಇನ್ನು ನೋಡಿ ರೂಮ್, ಇದನ್ನ ನೋಡಿ ಬಚ್ಚಲು ಮನೆ ಅಂತಾರ, ಇಷ್ಟು ದೊಡ್ಡದಾಗಿ ಬಚ್ಚಲು ಮನೆ ಕಟ್ಸಿದ್ದಾರೆ ನಮ್ಮಮ್ಮ. ಸಖತ್ ದೊಡ್ಡದಿದೆ ಬಚ್ಚಲು ಮನೆ ಮಾತ್ರ. ಇದೆಲ್ಲ ನೋಡಿಬಿಟ್ಟು ಹಾಗೆ ವಿಡಿಯೋ ಮಾಡಿಕೊಂಡು ಗೋಡೆ ಎಲ್ಲ ನೋಡ್ಕೊಂಬಂದೆ, ನೈಸಾಗೆ ಇದೆ ಅಮ್ಮ, ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಟ್ ಇನ್ನೊಂದು ಪ ಹೊಡಿಬೇಕು ಕಲರ್ಸ್ ಎಲ್ಲ, ಬಟ್ ಫಸ್ಟ್ ವೈಟ್ ಪೇಂಟ್ ಹೊಡಿತಾರಲ್ವ, ಸೊ ಅದೆಲ್ಲ ನೈಸ್ ಮಾಡಿದಾರ ಗೋಡೆ ಅಂತ ನೋಡ್ಕೊಮ್ಮ ಅಂತ ಹೇಳಿದ್ಕೆ ಬಂದೆ. ಈ ಗಾಳಿ ಬೆಳಕು ಇಲ್ಲಂತೂ ತುಂಬಾ ಚೆನ್ನಾಗಿದೆ ನೋಡಿ. ತೆಂಗಿನ ಮರ ಎಷ್ಟು ಉದ್ದಕ್ಕಿದೆ ಅಷ್ಟು ಉದ್ದಕ್ಕೆ ನಮ್ಮಮ್ಮ ಮನೆ ಕಟ್ಬಿಟ್ಟಿದ್ದಾರೆ. ಸುತ್ತ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಲೊಕೇಶನ್ ಎಲ್ಲ. ನಮ್ಮದು ತಿಪಟೂರು, ಸೊ ತಿಪಟೂರಲ್ಲಿರೋದ್ರಿಂದ ತೆಂಗಿನ ಮರ ತುಂಬಾನೇ ಫೇಮಸ್ಸು. ಇನ್ನೊಂದು ಹೇಳ್ಬೇಕಂದ್ರೆ ಕಲ್ಪತರು ನಾಡು ಅಂತ ಕೂಡ ಹೇಳ್ತಾರೆ.
ನಮ್ಮನೆ ಈ ರೀತಿಯಾಗಿದೆ, ನೋಡ್ತಾ ಇದ್ರಲ್ವಾ. ಸೊ ಮೇಲ್ಗಡೆ ಶೀಟ್ ಹಾಕಿದ್ದಾರೆ ಅಮ್ಮ. ಸ್ವಲ್ಪ ಮಳೆ ಬಂದಾಗ ಎಲ್ಲದಕ್ಕೂ ಸೇಫ್ಟಿ ಆಗಿರಲಿ, ಬಿಸಿಲಿಗೆ ಎಲ್ಲದಕ್ಕೂ ಸೇಫ್ಟಿ ಇರಲಿ ಅಂತ ಶೀಟ್ ಹಾಕ್ಸಿದ್ದಾರೆ ಮೇಲುಗಡೆಗೆ. ಸೊ ತೆಂಗಿನ ಮರ ಎಷ್ಟುದ್ದ ಇದೆಯೋ ಅಷ್ಟುದ್ದ ಮನೆ ಕಟ್ಟಿದ್ದಾರೆ. ನಮ್ಮ
ಅಪ್ಪು, ಅಜ್ಜಿ ಮನೇಲಿ ಏನೋ ಎಳ್ಳಿಕಾಯಿ ಎತ್ಕೊಂಬಂದಂತಲ್ಲ, ಎಲ್ಲಿಟ್ಟೆ? ನಿಮ್ಮ ಅಜ್ಜಿ ಕೇಳ್ತಾ ಇದೆ.
ಎಳ್ಳೆ ಅಂದ್ರೆ ಏನು?
ಅಪ್ಪು ಬಾರೋ, ಅಲ್ಲೆಲ್ಲ ಹೋಗ್ಬೇಡ. ಅಯ್ಯೋ ನನ್ ಮಗನೇ, ಮುಳ್ಳಿರ್ತವೆ ಕಣೋ.
ಬಟರ್ಫ್ಲೈ ಇದೆ, ಕೂಗ್ತಾ ಇದೆ.
ಬಟರ್ಫ್ ನೀನ್ ಬಟರ್ಫ್ಲೈ ಎಲ್ಲ ತೋರಿಸ್ಬೇಡಮ್ಮ. ಅಪ್ಪು ಅಲ್ಲಿ ಹೋಗ್ಬಿಡಪ್ಪ, ಪಾಮೈತೆ ಪಾಮೈತೆ ಪಾಮೈತೆ. ಏ ಹಂಸ, ಇಲ್ಲೆಲ್ಲ ಬರ್ಕೂಡ್ದು, ಇಲ್ಲೆಲ್ಲ ಹಾವುಗಳಿರ್ತವೆ ನೋಡಿ.
ಏಕೆ?
ಒಂದಲಗ ಸೊಪ್ಪು ಸಿಟಿಲಿ ಇಪ್ಪತ್ತು ರೂಪಾಯಿ ಕಟ್ಟು ಅಂತ ಹೇಳ್ತಾರೆ, ಬಟ್ ಇಲ್ಲಿ ನೋಡಿ ಎಷ್ಟೊಂದು ಒಂದಲಗ ಸೊಪ್ಪಿದೆ. ಇಲ್ಲೆಲ್ಲ ವೇಸ್ಟ್ ವೇಸ್ಟ್ ಸುಮ್ಮನೆ ಎಸಿತಾರೆ. ಸಿಟಿಲಿ ಮಾತ್ರ ಆ ಸೊಪ್ಪು ಬೇಕು ಈ ಸೊಪ್ಪು ಬೇಕು ಅಂತ ಹೇಳ್ತೀವಿ. ಹಳ್ಳಿಲಿದ್ರೆ ಎಂಥದ್ದು ಮೂಸ್ ನೋಡರೆ ತೆಗಿ ಅತ್ಲಾಗೆ ಅಂತ ಹೇಳ್ತಾರೆ. ಈ ನನ್ನ ಮಗಂಗೆ ಒಳ್ಳೆ ರೋಡ್ ಸಿಕ್ಕಿದೆ, ಹೈ ಫೈ, ಆರಾಮಾಗಿ ಗಾಡಿ ಓಡಿಸ್ತಾ ಇದ್ದಾನೆ. ಅಪ್ಪು ಏನ್ ಮಾಡ್ತಿದ್ಯಾ ನೀನು? ಆ ಚಡ್ಡಿ ಹಾಕೊಳ್ದಂಗೆ ಏನೋ ಮಾಡ್ತಿದ್ಯಾ ನೀನು? ನಾಚಿಕೆ ಆಗಲ್ಲ ನಿಂಗೆ?
ಇವರೆಲ್ಲ ಚೆನ್ನಾಗಿ ಇಲ್ಲೊಂದು ಸ್ವಲ್ಪ ಹಂಗೆ ಹಿಂಗೆ ರೋಡಲ್ಲಿ ಆಟ ಆಡ್ಕೋಬೋದು. ಏನಂದರೆ ಇಲ್ಲೊಂದು ಸ್ವಲ್ಪ ಸೇಫ್ಟಿ ಇರುತ್ತೆ. ರೋಡು ಅಂದರೆ ಗಾಡಿಗಳೆಲ್ಲ ಜಾಸ್ತಿ ಓಡಾಡೋದಿಲ್ವಲ್ಲ, ಹಾಗಾಗಿ ಇವ್ರಿಗೊಂಥರ ಆರಾಮ್ ಅನ್ಸುತ್ತೆ. ಇದಾದಮೇಲೆ ಈವ್ನಿಂಗು ನಾವು ಸ್ನ್ಯಾಕ್ಸ್ ತೊಗೋಬೇಕು. ನನ್ನ ಚೈಲ್ಡ್ಹುಡ್ ಫೇವ್ರೆಟ್ ಅಂಗಡಿ ಇದು, ನೀಲ್ಕಮಲ್ ಸ್ವೀಟ್ಸ್ ಅಂತ. ಇಲ್ಲಿ ಸ್ವೀಟ್ಸ್ ಆಗಲಿ ಹಾಗೆ ಘಾಟಿ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ತೊಗೊಂಡು ಆ ನಂತರ ನಾವು ನೆಕ್ಸ್ಟ್ ಮಾರ್ನಿಂಗು ಊರಿಗೆ ಹೊರಟು. ಸೊ ನಮ್ಮಣ್ಣ ಬಂದು ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟ. ಇವ್ರಿಗೆಲ್ಲ ಜ್ಯೂಸ್ ಕೊಡಿಸಿದ್ವು. ಸೊ ಇವ್ರು ಕುಡ್ಕೊತ ಕೂತ್ಕೊಂಡಿದ್ದಾರೆ. ಸೊ ನಮ್ಮಪ್ಪಗೆ ಯಾಕೋ ಸಾಕಾಯಿತು, ಯಾಕೋ ಓ ಆರ್ ಎಸ್ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಸ್ವಲ್ಪ ಕುಡಿದ್ಬಿಟ್ಟು ನನಗೆ ಮತ್ತೆ ಕೊಟ್ಟ, ನನಗೆ ಬೇಡ ತಗೋ ನೀನೇ ಕುಡ್ಕೋ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ನಾನೇ ಕುಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಕುಡ್ಕೊತ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಟ್ರೈನ್ ವೆಯ್ಟ್ ಮಾಡ್ಕೊತ ಕೂತ್ಕೊಂಡಿದ್ದೀವಿ. ಎಲ್ಲರೂ ಒಂದೊಂದು ಥರ ಕೂತ್ಬಿಟ್ಟಿದ್ದಾರೆ. ಪಾಪ ನಮ್ಮ ಹಸ್ಬೆಂಡು ಏನೋ ಅಬ್ಬೆಪಾರಿ ಥರ ಕೂತ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಹೇಳೋಕ್ಕೆ ನಗು ಬರ್ತಿದೆ. ನಾನೆಲ್ಲ ಹಂಗೆ ಹೇಳ್ದೆ, ಯಾಕೋ ಅಬ್ಬೆಪಾರಿ ಥರ ಕೂತ್ಕೊಂಡ್ಬಿಟ್ಟಿದೀಯಾ ಅಂತ ಅಂದ್ಬಿಟ್ಟು. ಅಯ್ಯೋ ನೀನು ವೀಡಿಯೋ ಮಾಡ್ತಿದ್ದೀಯಾ ಅಂತ ಅಂತ ಹೇಳಿದ್ರು. ಹೌದು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದೆ. ಸರಿ ಸೈಲೆಂಟಾಗಿ ಕೂತ್ಕೋತೀನಿ ಅಂತ ಸರ್ ಕಂಡ್ರು. ನಾನಂದೆ ನೀನು ಹೆಂಗೆ ಕೂತ್ಕೋ ಅದನ್ನೇ ವೀಡಿಯೋದೆಲ್ಲ ಹಾಕ್ತೀನಿ ನಾನು ಅಂತಂದಿದ್ದಕ್ಕೆ ಅಕ್ಕ ಹೋಗು ಅಂತ ಹೇಳಿದ್ರು. ನನ್ನ ಮಗ ಬೇಡ ನನಗೆ ಅಂತ ವಾಪಸ್ ಕೊಟ್ಬಿಟ್ಟ. ವೆದರ್ ಮಾತ್ರ ಹೇಳ್ತೀನಿ ಸಖತ್ತು ಕೋಲ್ಡ್ ಆಗಿದೆ. ಬಟ್ ನಮ್ಮ ಅಪ್ಪಗೂ ಎಲ್ಲರಿಗೂ ಸ್ವೆಟ್ರ್ ಹಾಕ್ಬೋದಾಗಿತ್ತು. ಬಟ್ ಈಗ ಒಂದು ಸ್ವಲ್ಪ ಲೈಟ್, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿಸಿಲು ಬಂದುಬಿಡುತ್ತೆ. ಹಾಗಾಗಿ ನಾನು ಸ್ವೆಟ್ರ್ ಏನೂ ಹಾಕಿರಲಿಲ್ಲ. ಮತ್ತು ಹಂಗೇನಾರು ಇತ್ತಂದರೆ ಬೇಕಾದ್ರೆ ಸ್ವೆಟ್ರ್ ಹಾಕಿದ್ರೆ ಆಯಿತು ಅಂತ. ಟ್ರೈನ್ ಕೂಡ ಬಂತು. ನಾವು ಈಗ ಟ್ರೈನ್ ಹತ್ರ ಹೋಗ್ತಿದ್ವಿ. ನಮ್ಮದು ಎಷ್ಟು ಬೋಗಿ ಫುಲ್ಲು ಹಿಂದೆ ಅಂದರೂ ಹಿಂದೆ ಇದೆ. ಅದರಲ್ಲೂ ಮಕ್ಕಳನ್ನ ಇಟ್ಕೊಂಡು ಓಡಬೇಕಂದ್ರೆ ಕಷ್ಟ ಆಗುತ್ತೆ. ಇಲ್ಲ ಅಲ್ಲಿ ಮೆನ್ಷನ್ ಕೂಡ ಇಲ್ಲ, ಈ ಬೋಗಿ ಇಲ್ಲಿ ಇಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗುತ್ತೆ, ಓಡಬೇಕು. ಒಂದೊಂದು ಕಡೆಗೆ ಒಂದೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ನಮ್ಮಪ್ಪು ಬತ್ ಹತ್ತುತ್ತಿದ್ದಂಗೆ ನಿದ್ದೆ ಮಾಡಿಬಿಟ್ಟ, ಅವನು ಮಲಗಿಸ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ವೀಡಿಯೋ ಕೂಡ ನಾವು ಮಾಡ್ಕೊಂಡಿದ್ದೀವಿ, ನಾವು ಟ್ರೈನಲ್ಲಿ ಕೂತಿದ್ದೀವಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಅವನು ಎದ್ದ, ನಮ್ಮ ಹಂಸ ಬಿಡಲ್ಲ, ಎದಳಿಸ್ಬಿಟ್ಲು ಅವನ್ನ. ಅವನು ಎದ್ಬಿಟ್ಟು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಮತ್ತು ಹಂಸ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರಿಬ್ಬರು ಹೀಗೇನೆ ಎಷ್ಟು ಕಿತ್ತಾಡ್ತಾರೋ ಅಷ್ಟೇ ಆಟ ಆಡ್ತಿರ್ತಾರೆ. ಅವಳಿಗೆ ಬರೀ ಮುದ್ದು ಮಾಡೋದಿಷ್ಟ, ಇವನಿಗೆ ಬರೀ ಕಿತ್ತಾಡೋದಿಷ್ಟ ಅಷ್ಟೇ. ಆದರೆ ಇಬ್ಬರು ಒಂದಾದರೆ ಮಾತ್ರ ತುಂಬಾ ಖುಷಿಯಾಗಿ ಆಟ ಆಡ್ತಾರೆ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತಂತ ನಾನು ಭಾವಿಸ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾತ್ರ ತಪ್ಪದೇ ಮಾಡಿ. ಯಾಕೆಂದರೆ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡೋಣ. Thank you all, bye.